ಹಿಂಗೆ ಕಾಣಿಸ್ತೈತಲ್ಲ ಪೆನ್ಸಿಲೂ ಉಜ್ಜಾಡಿವ ವರ್ಷಂಗಟ್ಲೆ. ಹೆಂಗ್ ಗೊತ್ತಾ?
ಗೊತ್ತಿಲ್ಲ.
ಓಪನ್ ಆಗೋಯ್ತಲ್ಲ, ಕಾಣಿಸ್ತೈತಲ್ಲ.
ಓಹೋ,
ಎಲ್ರಿಗೂ ನಮಸ್ಕಾರ. ಫುಲ್ ವಿಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಮ್ಯಾಂಗೋ ಮ್ಯಾಂಗೋದು ಮ್ಯಾಂಗೋ ತುಂಬ ಹಣ್ಣಾಗ್ಬಿಟ್ಟಿತ್ತಲ್ವ, ಅದಕ್ಕೆ ಸುಮ್ಮನೆ ಹಂಗೆ ತಿನ್ನೋಕ್ಕೆ ಅಷ್ಟು ಅನ್ಸಲ್ಲ, ಅದಕ್ಕೆ ಗ್ರೈಂಡ್ ಮಾಡಿದ್ದೀನಿ.
ಏನು? ಹಾಂ.
ಓಕೆನಾ?
ಹ್ಞೂ
ಈಗ ನಿಮಗೆ ಬೇರೆ ಥರ ಮಾಡ್ಕೊಡ್ತಾಯಿದ್ದೀನಿ. ಈ ಥರ ಗ್ರೈಂಡ್ ಮಾಡಿಬಿಟ್ಟು ಇಲ್ಲಿ ಚಾಕ್ಲೇಟ್, ಡೈರಿ ಮಿಲ್ಕ್ ಚಾಕ್ಲೇಟ್ ಇತ್ತು ಮನೇಲಿ, ಮನೇಲಿ ಏನಿದೆ ಅದ್ರಲ್ಲಿ ಮಾಡೋಣ.
ಹ್ಞೂ
ಹ್ಞೂ ಇದು ಚಾಕ್ಲೇಟ್ನ, ನಿಮಗೆ ಚಾಕ್ಲೇಟ್ ಇಷ್ಟ ಅಲ್ಲ, ಅದಕ್ಕೆ ಚಾಕ್ಲೇಟ್ನ ತುರಿದಾಕ್ತೀನಿ ನೋಡಿ, ಇಲ್ಲಿ ಬೀಳ್ತೈತಿ.
ಹ್ಞೂ ಹಾಂ, ಇಲ್ಲಿ ಕಾಣ್ತಿ.
ಓಕೆನಾ? ಇದು ಪೀಸ್ ಹಾಕಿರೋದನ್ನ ಇದೊಳಗೆ ಹಾಕ್ತೀನಿ. ಓಕೆನಾ? ಆಯಿತು, ಸ್ವಲ್ಪ ಇದನ್ನ ಹಿಂಗೆ ಇಟ್ಕೋತೀನಿ, ಇಲ್ಲಿ ಇರಲಿ. ಆಮೇಲೆ ಇದು ನಿಮ್ಮದು ಫೇವ್ರೇಟ್,
ಸ್ಪ್ರಿಂಕಲ್.
ಮತ್ತು ಇದ್ರ ಮೇಲೆ ಸ್ಪ್ರಿಂಕಲ್ ಹಾಕ್ತೀನಿ. ಹಿಂಗೆ ಕಾಣಿಸ್ತೈತಲ್ಲ, ಓ ಮೈ ಗಾಡ್, ಸಕ್ಕತ್ತಾಗಿ ಕಾಣಿಸ್ತಾ ಇದೆ.
ಹ್ಮ್
ಈಗ ಇದು ಆಯಿತು. ನೆಕ್ಸ್ಟ್ ಇದು ಪೀಸ್ ಇರುತ್ತಲ್ಲ, ಇದನ್ನ ಇಲ್ಲಿಗೆ ಇಡ್ತೀನಿ.
ಅಮ್ಮ, ಹಾಂ, ಗೊತ್ತಿಲ್ಲ.
ಇನ್ನೊಂದು ಲಾಸ್ಟ್ ಒನ್ ಹೆಂಗ್ ಗೊತ್ತಾ? ಒಂದು ನಿಮಿಷ ಬಂದೆ.
ಅಮ್ಮ, ಏನಮ್ಮ ಅದು? ಗಾರ್ಲಿಕ್ ಪೌಡರು,
ಈಗ ಇದು ಅಲ್ಲ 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 ಚಾಕ್ಲೇಟ್ ಸಿರಪ್.
ಚಾಕ್ಲೇಟ್ ಸಿರಪ್.
ಈಗ ಇದನ್ನ ನಿಧಾನಕ್ಕೆ ಡಿಸೈನ್ ಥರ ಮಾಡೋಣ.
ಹ್ಮ್ ಬಂತು ಬಂತು ಬಂತು. ಜಿಗ್ಜಾಗ್, ಜಿಗ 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 ಝಗೆ ಜಿಗ ಜಿಗ. ಆಹಾ ಅಮ್ಮ, ಜಾಸ್ತಿ ಹಾಕ್ಬೇಡ, ನಂಗೆ ಅದು ಇಷ್ಟ ಆಗಲ್ಲ, ಸ್ಟ್ರಾಬೆರಿ ಇಷ್ಟ ಆಗುತ್ತೆ ಜಾಸ್ತಿ.
ಓಕೆ, ಆಯಿತು. ಹ್ಞೂ
ನೋಡಿ ಫೈನಲು.
ಈಗ ರೆಡಿ ಆಯಿತು. ಮತ್ತು ಇನ್ನೊಂದು ಕ್ರೀಮ್ ಇದ್ದರೆ ಕ್ರೀಮ್ ಇದ್ದರೆ ಸಖತ್ತಾಗಿರೋದು, ಬಟ್ ಕ್ರೀಮ್ ಇಲ್ಲ.
ಹ್ಮ್
ಹೆಂಗೆ ಕಾಣಿಸ್ತೈತಲ್ಲ. ಮತ್ತು ಐಸ್ ಕ್ರೀಮ್ ಹಾಕಿದ್ರು ಸಖತ್ತಾಗಿರುತ್ತೆ, ಐಸ್ ಕ್ರೀಮ್ ಇರಲಿಲ್ಲ, ಆದ್ದರಿಂದ ಮನೇಲಿ ಏನಿದೆ ಅದಷ್ಟೇ ಯೂಸ್ ಮಾಡ್ತಾಯಿದ್ದೀನಿ.
ಆಹೋ,
ಈಗ ಬುಜ್ಜಿಗೆ ಟೇಸ್ಟಿಗೆ ಹೇಗಿದೆ ಅಂತ ಕೊಡ್ತೀನಿ.
ಟೇಸ್ಟ್ ಮಾಡ.
ಈಗ ತಾನೇ ಊರಿಂದ ಬಂದೆ. ನಮ್ಮಪ್ಪ ಮತ್ತೆ ಅಷ್ಟು ಹಣ್ಣು ಕೊಟ್ಟು ಕಳ್ಸಿದ್ರ, ತುಂಬ ಹಣ್ಣಾಗ್ಬಿಟ್ಟಿತ್ತು. ಅದಕ್ಕೆ ಬುಜ್ಜಿಗೆ ಸ್ಪೆಷಲ್ ಮಾಡಿಕೊಟ್ಟಿದ್ದೀನಿ. ಹೇಗಿದೆ?
ತಡಿ, ನಾನು ಏನೂ ತಿಂದೇ ಇಲ್ಲ.
ಇನ್ನೂ ಬಾಯಿಗೆ ಹಾಕೊಂಡಿಲ್ವಂತೆ.
ಚಾಕ್ಲೇಟ್ ಬಾ.
ಚಿಕ್ಕದಿರುತ್ತಲ್ಲ ಚಾಕ್ಲೇಟು. ಹ್ಞೂ ತಗೋ ತಗೋ.
ಹ್ಮ್
ಕಾಡು ಮಶಕೊಂಡು ತಿಂತಾವಳೆ.
ಮಸ್ತಿದೆ.
ಬಟ್ ನನಗೆ ಓಕೆ ಕೊಡ ಇಲ್ಲ ನಂಗೊಂದು ಸ್ಪೂನ್. ಬಟ್ ಓಕೆ, ಈ ಸ್ಪ್ರಿಂಕಲ್ ಹಾಕಿದ್ದಾಳಲ್ಲ, ನಂಗೆ ಅದಿಷ್ಟ ಆಗಲ್ಲ.
ಕುರುಮ್ ಕುರುಮ್.
ಹ್ಞೂ ಆ ಸ್ಪ್ರಿಂಕಲ್ ಇಷ್ಟ ಆಗಲ್ಲ, ಮಿಕ್ಕಿದ್ದೆಲ್ಲ ಓಕೆ. ಮಕ್ಳಿಗೆ ಈ ಥರ ಮಾಡಿಕೊಟ್ರಂತೂ ಚೆನ್ನಾಗಿ ಬರ್ಸಾಕ್ಬಿಡ್ತಾರೆ
ಅಕ್ಕ ಬರ್ಲಿ.
ನೋಡಿ. ಇನ್ನೂ ಅಷ್ಟು ಬ ಮ್ಯಾಂಗೋಸ್ ಇದೆ, ಇನ್ನೂ ಅರ್ಧ ಎಷ್ಟೇ ಬಿಟ್ಟೆ, ಎಲ್ಲ ಕೆಟ್ಟೋಗ್ಬಿಟ್ಟಿದ್ದಾವೆ. ಒಳಗಡೆ ಕಟ್ ಮಾಡಿ ಮೇಲ್ಗಡೆ ನೋಡೋಕೆ ಅಷ್ಟು ಚೆನ್ನಾಗಿರುತ್ತೆ, ಒಳಗಡೆ ಕಟ್ ಮಾಡಿದಾಗ ಫುಲ್ಲು ಹುಳ ಆಗ್ಬಿಟ್ಟಿರುತ್ತೆ. ಸೊ ಇನ್ನೂ ಇಷ್ಟ ಐತೆ ಮಡಗಿದ್ದೀನಿ.
ಮಾರ್ಕೆಟ್
ಇನ್ನು ಇವಳು ಸ್ವಿಮ್ಮಿಂಗ್ ಬಾಕ್ಸಿಗೆ ಹಾಕ್ಕೊಡ್ಬೇಕು. ಹೃದಯ ಬಂದಂತ ಫುಲ್ ಖಾಲಿನೇ ಮಾಡಿಬಿಡ್ತಾಳೆ. ಎಷ್ಟು ಭುಜ ಐತು ಪೆನ್ಸಿಲು?
ಟ್ವೆಂಟಿ.
Twenty rupees.
ಹ್ಮ್ ನೆನ್ನೆ ಕೊಟ್ಟಿದ್ದಲ್ಲ ಚೇಂಜ್ ಅಂತ, ಅದನ್ನ ತಗೊಂಡೆ.
ಇದೇನಕ್ಕಿದು ತಲೆ ಬೇರೆ ಅಲ್ಲಾಡ್ತಾ ಇದ್ದಿದ್ರದು?
ಅಮ್ಮ ಇದು ಸ್ಪ್ರಿಂಗು.
ಹಾಂ, ಓಪನ್ ಆಗೋಯ್ತಲ್ಲ.
ಏ ಇದೇನು ಕಿತ್ತೋಗಲ್ಲ, ಪೆನ್ಸಿಲ್ ಹಾಕೊಳ್ಬೋದು.
ಓ, ಬೇರೆ ಪೆನ್ಸಿಲ್ಗೂ ಹಾಕೋಬೋದಾ?
ಏ
ಅಯ್ಯೋ, ನಮ್ಮ ಕಾಲದಲ್ಲಿ ಇಟೇಟ್ ಪೆನ್ಸಿಲೂ ಉಜ್ಜಾಡಿವ ವರ್ಷಂಗಟ್ಲೆ.
ಓ
ಒಂದೆರಡು ಪೆನ್ಸಿಲ್ಗಳು ಇದ್ದರೆ ಒಂದು ಎರೇಸರ್ನ ಅದನ್ನು ಡಿಸೈನ್ ಡಿಸೈನಾಗಿ ತಿರುಗಿಸ್ ಮರ್ಚಿ ತಿರುಗಿಸ್ ಮರ್ಚಿ ಎರೇಸ್ ಮಾಡಿ ಮಾಡಿ ಡಿಸೈನ್ ಮಾಡಿಬಿಡಿವ ಅದನ್ನೇ. ಇವರು ಇವಾಗ ಆ ಎರೇಸು ಎರೇಸಲ್ಲೇ ಡಿಸೈನ್ ಬಂದುಬಿಟ್ಟಿರುತ್ತಾ, ಎರೇಸೇ ಮಾಡಲ್ಲ, ಡಿಸೈನ್ ಹೋಗುತ್ತೆ ಅಂತಲೇ ಎರೇಸ್ ಮಾಡಲ್ಲ. ಹಂಗಾಗೈತಿ ಕತೆ ಇವ್ರದ್ದು. ಇವತ್ತೇನೋ ಒಂದು ಅವಳ ಫ್ರೆಂಡ್ ತಗೊಂಡವಳೆ ಅಂತ ಇವಳು, ಇವಳ ಫ್ರೆಂಡ್ ತಗೊಂಡವಳೆ ಅಂತ ಅವಳು.
ಇಲ್ಲ
ಹ್ಞೂ
ಅಂದ್ರೆ ನಾನು ಸ್ಟೇಷನ್ ಹೋದ್ನ ಏನೋ ಹೊಸದ್ ಕಾಣ್ತು, ಎಷ್ಟು ರೂಪಾಯಿ ಅಂತ ಕೇಳಿದೆ, ಇಪ್ಪತ್ತು ರೂಪಾಯಿ ಅಂದ್ರೆ ನನ್ನ ಹತ್ರ ಇಪ್ಪತ್ತು ರೂಪಾಯಿ ಅಂದ್ಬಿಟ್ಟು ಇದನ್ನ ತಗೊಂಡೆ.
ಹ್ಞೂ ಇಪ್ಪತ್ತು ರೂಪಾಯಿ ಯಾವಾಗಲೂ ಜೋಬಲ್ಲಿ ಇಟ್ಕೊಂಬಿಟ್ಟವಳೆ. ಕೇಳ್ಬಿಟ್ರೆ ಓ ರೈಟ್ ಇತ್ತಲ್ಲ ತಗೊಂಬಿಡೋದು.
ನನ್ನ ಚೇಂಜಿಗೆ ಅಂತ ಗೊತ್ತಲ್ಲ, ಅದಕ್ಕೆ
ಹಾಂ ಹಾಂ ಸೂಬಿ. ಅಯ್ಯೋ, ಇದು ಇದು ಪೆನ್ ಪೆನ್ಸಿಲ್ ಅಂತೆ, ಇದಕ್ಕೊಂದು ಲೆಡ್ಡಿಗೆ ಬೇರೆ ಎಕ್ಸ್ಟ್ರಾ ದುಡ್ಡು.
Twenty five rupee.
ಮನೇಲಿ ಇಟ್ಟರೆ ಒಂದು ರಾಶಿ ಒಂದು ಸ್ಟೇಷನರಿನೇ ಓಪನ್ ಮಾಡ್ಬೋದು, ಅಷ್ಟು ಬಿದ್ದವೆ. ಆದರೂ ಒಂದೊಂದು ಹೊಸದು ಬೇಕೇ ಬೇಕು. ಈಗಿನ ಜನ್ರೇಷನ್ ಮಕ್ಕಳೇ ಹಂಗೆ ಅನಿಸುತ್ತೆ, ಏನೂ ಮಾಡೋಕ್ಕಾಗಲ್ಲ. ಆ ತಂದೆ ತಾಯಿ ದುಡ್ದಿದ್ದೆಲ್ಲ ಒಬ್ಬರು ಸಂಬಳ ಎಲ್ಲ ಇವ್ರಿಗೆ ಸ್ಟೇಷನರಿಗೆ ಕೊಡ್ಸೋಕ್ಕಾಯ್ತದೆ, ಇನ್ನೊಬ್ರು ದುಡ್ದಿದ್ದು ಅವ್ರ ಸ್ಕೂಲ್ಗೆ ತಿನ್ನೋಕ್ಕೆ ಕೊಡೋಕ್ಕಾಯ್ತದೆ ಅಷ್ಟೇ. ಒಂದು ರೂಪಾಯಿ ಉಳಿತಾಯ ಇಲ್ಲ ಈ ಬೆಂಗಳೂರಲ್ಲೋ. ತಗೊಳವ, ಅದು ಎಷ್ಟು ದಿನ ಯೂಸ್ ಮಾಡ್ತೀಯೋ ಮಾಡಿ ನೋಡ್ತೀನಿ. ಒಂದು ಎರಡು ದಿನ ಇದು ಕಣ್ಣಿಗೆ ಕಾಣಿಸುತ್ತೆ ಅಷ್ಟೇ, ಆಮೇಲೆ ನೋಡಿ ನಾಪತ್ತೆ ಆಗೋಗುತ್ತೆ. ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಬೇಕಾಗುತ್ತೆ ಎಲ್ಲೋಯ್ತದು ಅಂತ. ಅಷ್ಟು ಬಿದ್ದವು ಮನೇಲಿ.
ನಮ್ಮಪ್ಪ ಕೊಟ್ಟಿರೋ ಬ್ಯಾಗ್ ನೋಡಿ, ಏನೇನೋ ತುಂಬಿದ್ದಾರೆ, ಏನೇನೂ ಇಲ್ಲ ಅದರಲ್ಲಿ. ಒಂದು ಬ್ಯಾ ಬಟ್ಟೆ ಬ್ಯಾಗ್ ಇದೆ ಆ್ಯಂಡ್ ಬರೀ ಮ್ಯಾಂಗೋ ಇದೆ. ಮ್ಯಾಂಗೋ ಅಂತೂ ಅರ್ಧಕ್ಕರ್ಧ ನಾ ಅವರು ಊರಿಂದ ತಂದು ಮತ್ತೆ ತುಮಕೂರಿಗೆ ತಂದು, ತುಮಕೂರಿಂದ ಬಸ್ ಸ್ಟ್ಯಾಂಡಿಗೆ ತಗೊಂಡೋಗಿ, ತಮ್ ಬಸ್ ಸ್ಟ್ಯಾಂಡಿಂದ ನಾನು ಬೆಂಗಳೂರಿಗೆ ತಗೊಂಬಂದು ಮನೆಗೆ ತರೋ ಅಷ್ಟರಲ್ಲಿ ಅರ್ಧಕ್ಕರ್ಧ ಹಣ್ಣು ಹಾಳಾಗ್ಬಿಟ್ಟಿರುತ್ತೆ. ಪಿಚ್ಚಿ ಪಿಚ್ಚಿ ಆಗಿಬಿಟ್ಟು ಎಲ್ಲ ಹಾಳಾಗ್ಬಿಟ್ಟಿರುತ್ತೆ. ಇನ್ನು ಕೆಲವೊಂದು ಹಣ್ಣೆಲ್ಲ ಕೆಟ್ಟೋಗ್ಬಿಟ್ಟಿರ್ತವೆ. ಆ ಥರ ಆಗಿ ಅರ್ಧಕ್ಕರ್ಧ ಎಸೆಯೋ ಥರ ಆಗ್ಬಿಟ್ಟಿರುತ್ತೆ. ಬಟ್ ಎಸೆಯೋಕ್ಕೂ ಎಸಿಲೇಬೇಕಾಗುತ್ತೆ, ಚೆನ್ನಾಗಿಲ್ಲೋ ತಿನ್ನೋಕ್ಕಾಗಲ್ಲ. ಬಟ್ ನಾನು ಹೇಳೋದು ಅನ್ ನನಗನ್ಸೋದು ಚೆನ್ನಾಗಿರೋ ಒಂದು ಸ್ವಲ್ಪನೇ ಆಗಲಿ ತಿಂದು ಖುಷಿಯಾಗಿರೋ ಥರ ಇರಬೇಕು.
ಎಲ್ಲ ಕಡೆನೂ ಕ್ಲೋಸ್ ಮಾಡವ್ರಿ ಇವತ್ತು. ನೋಡು, ಇಲ್ಲೂ ಇಟ್ಟಿರ್ತಾರೆ, ಇಲ್ಲೂ ಇಲ್ಲ.
ಸುಮ್ಮನೆ ಅವ್ರಿಗೂ ಟೈಮ್ ವೇಸ್ಟು, ಅವರು ಟೈಮ್ ಕೊಟ್ಟು ಕಿತ್ಕೊಂಬಂದು ಪ್ಯಾಕ್ ಮಾಡಿ ಅಲ್ಲಿಂದ ತೊಗೊಂಬಂದು ಕೊಡ್ತಾರಲ್ಲ ಅಂತ ನಾನೂ ಇಲ್ಲ ಅನ್ನೋಕ್ಕಾಗಲ್ಲ.
ಓಪನ್ ಇಲ್ಲ.
ಸೊ ಆ ಪ್ರೀತಿಗೆ ಆ ಟೈಮಿಗೆ ಬೆಲೆ ಕೊಡಲೇಬೇಕಲ್ಲ ಅಂದ್ಬಿಟ್ಟು ನಾನು ಬೇಡ ಅನ್ನಲ್ಲ, ತೊಗೊಂಬಂದು ನಾನು ನೋಡೋ ಅಷ್ಟು ನೋಡ್ತೀನಿ, ಎಷ್ಟು ದಿನ ಆಗುತ್ತೋ ಅಷ್ಟು ಇಟ್ಟು ಆದಷ್ಟು ಖಾಲಿ ಮಾಡ್ತೀನಿ.